Taste Daily. Taste the Daily.
Highcourt ಗರಂ ಆಗಿದೆ. ಸಾರಿಗೆ ಮುಷ್ಕರ ವಾಪಸ್ ತೆಗೆದುಕೊಳ್ಳಲಾಗಿದೆ. ನಾಳೆಯಿಂದ ಎಂದಿನಂತೆ ಸಾರಿಗೆ ಬಸ್ ಸಂಚಾರ ಆರಂಭ ಆಗುತ್ತೆ. ನೋಡಿ, ಈಗ ಮುಷ್ಕರಕ್ಕೆ ನೀಡಿದಂಥ ಒಂದು ನಿರ್ಧಾರ ಇತ್ತಲ್ವಾ, ಈಗ ವಾಪಸ್ ತೆಗೆದುಕೊಂಡಿದ್ದಾರೆ. highcourt ಗರಂ ಆಗ್ಬಿಟ್ಟಿದೆ. ಸಾರಿಗೆ ಮುಷ್ಕರ ವಾಪಸ್. ನಾಳೆಯಿಂದ ಎಂದಿನಂತೆ ಸಾರಿಗೆ ಬಸ್ ಸಂಚಾರ ಆರಂಭ ಆಗುತ್ತೆ, ಬಸ್ಗಳು ಓಡಾಡುತ್ತೆ. ಮುಷ್ಕರಕ್ಕೆ ನೀಡಿದ್ದ ತಡೆಯಾಜ್ಞೆ ಎರಡು ದಿನ ವಿಸ್ತರಣೆಯಾಗಿದೆ. ಆಗಸ್ಟ್ ಏಳಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿದೆ ಕೋರ್ಟ್. ಈಗ highcourt ತರಾಟೆಗೆ ಜಂಟಿ ಕ್ರಿಯಾ ಸಮಿತಿ ತಬ್ಬಿಬ್ಬಾಗಿದೆ. ನಾಳೆ ಮುಷ್ಕರ ನಿಂತಿರುವ ಬಗ್ಗೆ ಮಾಹಿತಿ ಕೊಡಬೇಕು. ನಿಮ್ಮ ಮುಷ್ಕರದಿಂದ ಜನರಿಗೆ ತೊಂದರೆ ಆಗಬಾರದು. ಮುಷ್ಕರ ಮುಂದುವರಿಸಿದ್ರೆ ಎಸ್ಮಾ ಮಾಡಿ ಸರ್ಕಾರ ಕ್ರಮವನ್ನ ತೆಗೆದುಕೊಳ್ಳುತ್ತೆ. ಆಗಸ್ಟ್ ಏಳರವರೆಗೆ ಪ್ರತಿಭಟನೆ ಮಾಡುವಂತಿಲ್ಲ ಅಂದ್ರೆ ಎರಡು ದಿನಗಳ ಕಾಲ ಈ ನಾಲ್ಕು ನಿಗಮಗಳ ನೌಕರರಿಗೆ highcourt ನೋಟಿಸ್ ಅನ್ನು ಕೊಟ್ಟಿದೆ. ಕ್ಲಾಸ್ ತೆಗೆದುಕೊಂಡಿದೆ ಆ ಕ್ರಿಯಾ ಸಮಿತಿಯವರಿಗೆ, ಜಂಟಿ ಕ್ರಿಯಾ ಸಮಿತಿ ಇದೆ ಅಲ್ವಾ ಹೋರಾಟಗಾರರದು, ಅವರಿಗೆ. ಯಾಕಂದ್ರೆ ಜನರಿಗೆ ಬಹಳ ತೊಂದರೆ ಆಗ್ತಾ ಇದೆ, ನೀವು ಇದನ್ನ ಮುಷ್ಕರ ಕೈ ಬಿಡಬೇಕು ಅಂತೇಳಿ. ಯಾಕಂದ್ರೆ ಅಲ್ಲಿ ಸರ್ಕಾರದ ಪರ ವಕೀಲರು, ಅಂದ್ರೆ ಸಾರಿಗೆ ಇಲಾಖೆ ಪರ ವಕೀಲರು ಕೂಡ highcourt ಗಮನಕ್ಕೆ ತಂದರು, ಏನೇನು ಆಗ್ತಾ ಇದೆ, ಜನರಿಗೆ ಏನೇನು ತೊಂದರೆ ಅನುಭವಿಸಿದ್ರು ಅಂತೇಳಿ. ಹಾಗಾಗಿನೇ ನೀವೇನಾದರೂ ಮುಷ್ಕರವನ್ನು ವಾಪಸ್ ತೆಗೆದುಕೊಳ್ಳದೆ ಇದ್ರೆ, ನೀವು ಕರ್ತವ್ಯಕ್ಕೆ ಹಾಜರಾಗದೇ ಇದ್ರೆ ಎಸ್ಮಾ ಕೂಡ ಜಾರಿ ಮಾಡ್ಬೋದು ಅಂತೇಳಿ. ಎಸ್ಮಾ ಜಾರಿ ಆಯ್ತು ಅಂತ ಏನಾಗಿದ್ರೆ, ಎಸ್ಮಾ ಜಾರಿ ಆಯಿತು ಅಂತ ಹೇಳಿದ್ರೆ ಅದೊಂದು ರೀತಿ ಕಟ್ಟಪ್ಪಣೆ ಇದ್ದಂಗೆ, ಅದನ್ನು ಮೀರುವಂತಿಲ್ಲ. ಮೀರಿದರೆ ಇವ್ರಿಗೇನೂ ಸಿಗಲ್ಲ, ಸಂಬಳ ಸಿಗಲ್ಲ, ಭತ್ಯೆ ಸಿಗಲ್ಲ, ಸೌಲಭ್ಯಗಳು ಸಿಗೋದಿಲ್ಲ, ಇವ್ರನ್ನ ಬಂಧನ ಮಾಡ್ಬೋದು, ಜೊತೆಗೆ ಜೈಲಿಗೂ ಕೂಡ ಕಳಿಸ್ಬೋದು ಎಸ್ಮಾ ಜಾರಿ ಆಯಿತು ಅಂತ ಹೇಳಿದ್ರೆ. ಬಹುತೇಕವಾಗಿ ಬೆಂಗಳೂರಿನಲ್ಲಿ ಬಸ್ಗಳ ಓಡಾಟ ಇತ್ತು ಇವತ್ತು, ಬಿ ಎಂ ಟಿ ಸಿದು, K S R T C ವಿರಳಾಗಿತ್ತು. ಮೈಸೂರಿನಲ್ಲಿ ಬಂದ ಬಿಸಿ ತಟ್ಟಿದೆ ಅಂತ ಹೇಳ್ಬೋದು, ಅಂದರೆ ಬಸ್ ಬಂದ್ ಬಿಸಿ. ಅಲ್ಲಿ K S R T C ಬಸ್ಗಳು ಬೀದಿಗಿಳಿದಿಲ್ಲ, ಸಿಟಿ ಬಸ್ಗಳು ಕೂಡ ರಸ್ತೆಗಿಳಿದಿಲ್ಲ. ಪ್ರೈವೇಟ್ ಬಸ್ಗಳನ್ನು ಅವಲಂಬಿಸಿದ್ರು ಪ್ರಯಾಣಿಕರು. ಇನ್ನು ಬೆಳಗಾವಿ ಭಾಗದಲ್ಲೂ ಕೂಡ ಅದೇ ಪರಿಸ್ಥಿತಿ ಇತ್ತು. ದೂರ ದೂರಿಗೆ ಹೋಗುವಂತಹ ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ಇತ್ತು. ಕೆಲವೊಂದಿಷ್ಟು ಜನ ಕಣ್ಣೀರು ಕೂಡ ಹಾಕಿದ್ರು. ಕೆಲವು ಕಡೆ ಸಿಬ್ಬಂದಿಗಳು, ಅಂದರೆ ಈ ನೌಕರರಿದ್ದಾರಲ್ವ, ಅವರು ಕೂಡ ಸರ್ಕಾರಕ್ಕೆ ಗೋಗರ್ದಿದ್ದಾರೆ. ಕೊಪ್ಪಳದಲ್ಲೂ ಕೂಡ ಅದೇ ಪರಿಸ್ಥಿತಿ ಕಂಡು ಬಂತು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಕೆಲವೊಬ್ಬರು ವಾಪಸ್ಸು ಮನೆಗೆ ಹೋದರು, ಬಂದಿದ್ದಾರೆ ಸುಂಕ ಇಲ್ಲ ಅಂತೇಳಿ ಕೆಲವೊಬ್ಬರು ತಮ್ಮ ಹಳ್ಳಿಯಿಂದ ಸಿಟಿಗೆ ಬರೋಕ್ಕೆ ಆಗಲೇ ಇಲ್ಲ. ಅದರ ಜೊತೆಗೆ ಹಾಸನದಲ್ಲೂ ಕೂಡ ಅದೇ ಪರಿಸ್ಥಿತಿ ಮುಂದುವರೆದಿತ್ತು. ಅಲ್ಲಿ ಬೆಳಗ್ಗೆಯಿಂದಲೂ ಕೂಡ ಯಾವುದೇ ಬಸ್ಗಳ ಓಡಾಟ ಇರಲಿಲ್ಲ. ಅಂದರೆ ಇಲ್ಲಿ ಕೆ ಎಸ್ ಆರ್ ಟಿ ಸಿಗೆ ಜಾಸ್ತಿ ಇದು ಹೊಡೆತ ಬಿದ್ದಿದೆ. ಈಗ ಸಿಟಿ ಬಸ್ಗಿಂತ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗುವಂತಹ ಬಸ್ಗಳ ಒಂದು ಮೇಲೆ ಪರಿಣಾಮ ಬೀರಿ ಪ್ರಯಾಣಿಕರು ಕೂಡ ಅಲ್ಲಿ ಹೈರಾಣಾದರು. ಜೊತೆಗೆ ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲೂ
ವರ್ಕರ್ಸ್ ಮನಸ್ಸಲ್ಲಿರುತ್ತೆ. ಅದಕ್ಕೆ ಅವಕಾಶ ಕೊಡಬೇಡಿ, ವಾತಾವರಣ ಕೂಲ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ ಸರ್ಕಾರ.
ಸರ್, ಈಗ ಯಾವಾಗಿನಿಂದ ನಿಮ್ಮ ನೌಕರರು ಯಾವಾಗಿನಿಂದ ನಿಮ್ಮ ನೌಕರರು ಈಗ ಡ್ಯೂಟಿಗೆ ಹೋಗ್ತಾರೆ ಅಂದ್ರೆ ಈಗಿನಿಂದ ನಾಳೆಯಿಂದನಾ, ಮಧ್ಯರಾತ್ರಿಯಿಂದನಾ?
ಸರ್, ಈಗ ನಿನ್ನೆ ಈಗ ಇವಾಗಿನಿಂದಲೇ ಹೇಳಿದ್ದೀವಿ, ಈಗ ಸಾಧ್ಯವಾದರೆ ಈಗಲೇ ಕ್ಷಣದಲ್ಲಿ, ಯಾಕೆಂದರೆ ಡಿಪೋ ಸುತ್ತಮುತ್ತಲೇ ಇರ್ತಾರೆ, ಆದ್ದರಿಂದ ಸಾಧ್ಯವಾದ ತಕ್ಷಣ ಹೋಗ್ಬಿಡಿ.
ಈ ಕ್ಷಣದಿಂದ ಈ ಕ್ಷಣದಿಂದನೇ ಹೋಗ್ತಾರೆ.
ಸರ್
ಸರ್, ನಿನ್ನೆ highcourt ಕೂಡ ನೋಟಿಸ್ ಕೊಟ್ಟಾಗ ಇದು ನಿಮ್ದು ಕಾಪಿ ಬಂದಾಗ ಅದ್ರಲ್ಲಿ ಹೇಳಿದಂತೆ ಇವತ್ತು highcourt ಕೂಡ ಗರಂ ಆಗಿದೆ, ಅಷ್ಟೊಂದು ಕಾನೂನಿನ ಬಗ್ಗೆ ಗೊತ್ತಿಲ್ಲ ನಿಮಗೆ ಅಂತ.
ಅಲ್ಲ, ಕರ್ಮ ನಾವು ನಮ್ಮ ಅಡ್ವೊಕೇಟ್ ಕನ್ಸಲ್ಟ್ ಮಾಡಬೇಕಲ್ಲ.
ಅಂದ್ರೆ ನಿಮ್ಮ ಅಡ್ವೊಕೇಟ್ ಯಾರಿಗೆ ಕೊಡ್ತಾರೆ ಹಂಗಾರೆ?
ಅಲ್ಲ, ಅಡ್ವೊಕೇಟ್ ರಾತ್ರಿ ಹತ್ತು ಗಂಟೆಯಲ್ಲಿ ಯಾರು ಅಡ್ವೊಕೇಟ್ಗೆ ಹೋಗ್ತಾರೆ? ರಾತ್ರಿ ಬೆಳಗ್ಗೆ ಕಳಿಸಿದ್ದೀವಿ, ಅವರು ಕೋರ್ಟ್ಗೆ ಅಪಿಯರ್ ಆಗಿದ್ದಾರೆ ಇವತ್ತು.
ಅವರು ಕೋರ್ಟ್ಗೆ
ಅಲ್ಲ, ಇವತ್ತು ಕೋರ್ಟ್ ಇದು ಕೊಟ್ಟಿದ್ದು ಮಾತಾಡಿದ್ ನೋಡಿದ್ರ
ಸರ್, ಇವತ್ತು ವಿಚಾರಣೆ ವೇಳೆನೂ ಕೂಡ highcourt ಅದನ್ನೇ ಹೇಳಿರೋದು. ನಾವು ನೋಟಿಸ್ ಸ್ವತಃ ಅಡ್ವೊಕೇಟ್ ಹೋಗಿ ನೋಟಿಸ್ ಜಂಟಿ ಕ್ರಿಯಾ ಸಮಿತಿಗೆ ನೋಟಿಸ್ ನ ಕೊಟ್ಟಿದ್ದಾರೆ. ಅಷ್ಟ್ರ ಮೇಲೂ ಇವ್ರು ಮುಷ್ಕರ ಮಾಡ್ತೀವಿ ಅಂತ ಹೇಳಿರುವಂತದ್ದು ಸರಿಯಲ್ಲ. ಕೂಡ್ಲೆ ಅವ್ರು ಯಾಕೆ ಅವ್ರ ಮೇಲೆ ಯಾಕೆ ನ್ಯಾಯ ನ್ಯಾಯಾಂಗ ಕೇಸ್ ಹಾಕಬಾರ್ದು ಅನ್ನುವಂಥದ್ದು ಪ್ರಸ್ತಾಪ ಮಾಡಿದ್ದಾರೆ
ಇಲ್ಲ ಇಲ್ಲ, ನಮ್ಮ ಅಡ್ವೊಕೇಟು ನಮ್ಮ ಅಡ್ವೊಕೇಟು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, Janti Kriya Samitiಗೆ ನೋಟಿಸ್ ಕೊಟ್ಟಿಲ್ಲ. Ananth Subbarao president K S R T C staff and workers federation notice ಕೊಟ್ಟಿಲ್ಲ, ಅವ ಸ್ಟ್ರೈಕ್ ಕರೆ ಕೊಟ್ಟಿಲ್ಲ ಈ ಜಂಟಿ ಕ್ರಿಯಾ ಸಮಿತಿಗೆ. ಇವಾಗ ಅವರೇ ಹೇಳಿದ್ದಾರೆ ಇಡೀ ಜಂಟಿ ಕ್ರಿಯಾ ಸಮಿತಿಗೆ ನೋಟಿಸ್ ಕೊಡಿ ಅಂತೆಲ್ಲ ಹೇಳಿದ್ದಾರೆ. ಆದ್ದರಿಂದ ನಾವು ನೆಕ್ಸ್ಟ್ ಕೋರ್ಟ್ ಪ್ರೊಸೀಡಿಂಗ್ಸನ್ನು ನಾವು ಅದರಲ್ಲಿ ಭಾಗವಹಿಸ್ತೀವಿ. ಮತ್ತು ಇವಾಗ ಸ್ಟ್ರೈಕನ್ನು ನಾವು ಸಸ್ಪೆಂಡ್ ಮಾಡಿದ್ದೀವಿ ಕೋರ್ಟ್ ಆರ್ಡರ್ ಮೇರೆಗೆ.
ಸರ್. ಈಗಂದ್ರೆ ಈಗ ಏಳನೇ ತಾರೀಕು ಮತ್ತೆ ಹಿಯರಿಂಗ್ ಇದೆ ಸರ್, ಅಲ್ಲಿ ತನಕ ಸ್ಟ್ರೈಕ್ ಮುಂದೂಡುತ್ತಾ ಅಥವಾ ಹೆಂಗೆ, ಅಥವಾ ಹಿಯರಿಂಗ್ ಮುಗಿದ್ಮೇಲೆ ಹೆಂಗೆ?
ಇಲ್ಲ ಇಲ್ಲ, ಸ್ಟ್ರೈಕ್ ಈಗಲೇ ಸ್ಟ್ರೈಕ್ ಸಸ್ಪೆಂಡ್ ಮಾಡಿದ್ದೀವಿ. ಮುಂದೆ ಏನಾಗುತ್ತೆ ನಮ್ಗೆ ಗೊತ್ತಿಲ್ಲ. ಮುಖ್ಯಮಂತ್ರಿ ಮಾತುಕತೆ ಕರಿಬೋದು, ಕೋರ್ಟೇ ಡೈರೆಕ್ಷನ್ ಕೊಡ್ಬೋದು. Since court has intervened, we wait for it. ಕಾಲು ಇಷ್ಟು ತಿಂಗಳೇ ಕಾದಿದ್ದೀವಿ, ಅದು ನಮ್ಮದೇನು ತಕರಾರಿಲ್ಲ.
ಅಷ್ಟೇ ಸಾಕು ಸಾಕು.
ಸರ್, ಮುಷ್ಕರ ಕೈ ಬಿಟ್ಟಿದ್ದೀರಾ?
ಕೈ ಬಿಟ್ಟಿದ್ವಿ ಕೈ ಬಿಟ್ಟಿದ್ವಿ
ಮುಷ್ಕರ ಕೈ ಬಿಟ್ಟಿಲ್ಲ, ಮುಂದೂಡಿದ್ದೀವಿ. ನೋಡಿ, ಇಲ್ಲಿದ್ದ
ಸಾರಿಗೆ ಮುಷ್ಕರ ವಾಪಸ್. ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷ ananth subbarao ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಸ್ ನಿಲ್ದಾಣಗಳಿಂದ ರಸ್ತೆಗಿಳಿದಿದ್ದಾವೆ ಸಾರಿಗೆ ಬಸ್ಗಳು. ಈ ಕ್ಷಣದಿಂದಲೇ ಸಾರಿಗೆ ಮುಷ್ಕರ ವಾಪಸ್ ತೆಗೆದುಕೊಂಡಿದ್ದಾರೆ. ananth subbarao ಹೇಳಿಕೆಯನ್ನ ಕೊಟ್ರಿ. ಈಗ ಲೈವ್ ನಲ್ಲಿ ನೋಡ್ತಾ ಇದೀವಿ ನಾವು. ಈ ಕ್ಷಣದಿಂದ ಬಸ್ಗಳು ರಸ್ತೆಗಿಳಿತಾವೆ. ಈಗಾಗಲೇ ಬೆಳಗ್ಗೆಯಿಂದ ಓಡಾಡ್ತಿದ್ದಾವೆ ಕೆಲವು ಕಡೆ ಸಿಟಿ ಬಸ್ ಅಷ್ಟೇ. ಆದ್ರೆ K S R T C ಜಾಸ್ತಿ ವಿಳಂಬ ಆಯಿತು.
ನಿಮ್ಮ ಸುತ್ತಲ ಗಿತ್ತಲ ಎಲ್ಲ ಬದಿಗೊತ್ತಿ ನಗುಮುಖದಲ್ಲಿ ನೆಗೋಸಿಯೇಷನ್ಗೆ ಬನ್ನಿ. ನಾವು ಕೇಳಿರೋದೇನು ಸಂಸ್ಥೆ ಮಾರುವಂಥ ಡಿಮಾಂಡ್ ಇರಲ್ಲ, ಆ ಡಿಮಾಂಡ್ ಈಡೇರಿಸಿ ಒಂದು ಕೈಗಾರಿಕಾ ಶಾಂತಿಯನ್ನು ನೆಲೆಸುವಂಗೆ ಮಾಡಿ ಅಂತ ಕೇಳ್ಕೊತೀವಿ.
ಸರ್, ಈಗ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ ಸರ್ಕಾರಕ್ಕೆ, ಯಾರು ಎಸ್ಮಾವನ್ನ ಉಲ್ಲಂಘನೆ ಮಾಡಿದ್ರು ಎಸ್ಮಾ ಕಾಯ್ದೆ ಒಂಬತ್ತರಡಿ ಅವರನ್ನ ಬಂಧಿಸಿ ಬಂಧಿಸುವಂಥದ್ದು ಸರ್ಕಾರದ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳಿದೆ.
ಹ್ಞೂ
ಮುಷ್ಕರನೇ ವಾಪಸ್ ತಗೊಂಡಾದ್ಮೇಲೆ ಎಸ್ಮಾ ಪ್ರಶ್ನೆ ಏನು?
ಅಲ್ಲಲ್ಲ, ಮುಷ್ಕರ ಮುಷ್ಕರ ಮುಂದೂಡಿರೋದ್ರಿಂದ ಎಸ್ಮಾ ಕಾಯ್ದೆ ಉಲ್ಲಂಘನೆ ಬರಲ್ಲ.
ಮುಷ್ಕರ ಮುಂದೂಡಿದ್ದೀವಲ್ಲ. ಅದನ್ನು ಸಾಕು ಅನ್ಸುತ್ತೆ, ಸಾಕು.
ಎಸ್ಮಾ ಕಾಯ್ದೆ ಉಲ್ಲಂಘನೆ ಹೇಗೆ ಬರುತ್ತೆ?
ಸರ್, ಇವತ್ತು ಕೆಲಸ ಮಾಡಿರೋ ಬಗ್ಗೆ ಸರ್ ಹೇಳಿರೋದು ಅವರು. ಇವತ್ತು ಕೆಲಸಕ್ಕೆ ಹೋಗಿ ಕೆಲಸಕ್ಕೆ ಬಂದಿಲ್ವಲ್ಲ ಅವ್ರ ಬಗ್ಗೆ ಕೂಡ ಹೇಳಿದ್ದಾರೆ.
ಹಾಂ, ಇಲ್ಲ, ಅವ್ರಿಗೆ ನಾವು ಕರೆ ಕೊಟ್ಟಿಲ್ಲ, ಸ್ಟ್ರೈಕ್ ಮುಂದಕ್ಕೆ ಹಾಕಿದ್ದೀವಿ ಅಂತ ಹೇಳಿಲ್ಲ.
ಇಲ್ಲ ಸರ್, ನಿನ್ನೆ ನೋಡಿದ್ರೆ ಕೊಟ್ಟಿದ್ದೀವಿ ಅಂತೀರಾ, ನಿಮ್ಮ
highcourt ಬಿಡಿ ಸರ್,
ಇಲ್ಲ ಇಲ್ಲ, ಇವಾಗ ನಿಮ್ಮ ಮೂಲಕ ನಾವು ಹೇಳ್ತಾ ಇದ್ದೀವಿ, ಮುಂದಕ್ಕೆ ಹಾಕಿದ್ರೆ ನಮ್ಮ ಸ್ಟ್ರೈಕ್ನ
ಹತ್ರ ಎರಡು ಇದು ಬರ್ತೈತೆ ಸರ್. ಅದನ್ನ ನೀವು ಬೆಳಗ್ಗೆನೇ ಹೇಳ್ಬೋದಾಯ್ತಲ್ಲ.
ಬೆಳಗ್ಗೆ ನಮ್ಗೆ ಆರ್ಡರ್ ಗೊತ್ತಿಲ್ಲ.
ಬೆಳಗ್ಗೆ ನೀವು ವಕಾಲತ್ತು ಹಾಕೋ ಟೈಮಲ್ಲೂ ಕೂಡ, ನೀವು ಸೈನ್ ಮಾಡಿರೋ ಟೈಮಲ್ಲೂ ಕೂಡ ನಿಮ್ಮ ನಿಮ್ಮ ಅಡ್ವೊಕೇಟ್ ವಾದ ಮಾಡಿರೋ ಪ್ರಕಾರ ಬೆಳಗ್ಗೆನೇ ಸೈನ್ ಮಾಡಿದ್ದಾರೆ ಅವರು, ನಾವು ವಾಪಸ್ ತಗೋತೀವಿ ಅಂತ ನೀವು ಬೆಳಗ್ಗೆನೇ ಹೇಳ್ಬೋದಾಯ್ತಲ್ಲ.
It is is not slow. ಹ್ಞೂ
ಇಷ್ಟೊತ್ತವರೆಗೆ ಯಾಕೆ ಇದು ಮಾಡ್ತಾ ಇದ್ರಿ ನೀವು?
ಅಲ್ಲ ಅಲ್ಲಿ we wanted to know the court order.
Sir, ನೀವೇ ಕೈ ಬಿಡ್ತೀವಿ ಅಂದ್ಮೇಲೆ ಕೋರ್ಟ್ ಅದನ್ನೇ ಹೇಳುತ್ತೆ, ಕೈ ಬಿಡಿ ಅಂತಾನೆ ಹೇಳುತ್ತೆ. ನೀವು ಅದನ್ನ ಬೆಳಗ್ಗೆ ಹೇಳ್ಬೋದಾಯ್ತಲ್ಲ, ಸುಮ್ಮನೆ ಯಾಕೆ ದಾರಿ ದಾರಿ
ಸಾಕು ಸರ್,
ಅಲ್ಲ, ಹಾಗೆ ಮಾಡೋಕ್ಕಲ್ಲ.
ತಪ್ಪಿಸ್ತಾ ಇದ್ರಿ ಅಂತ.
ವಕೀಲರು ನಾವು ಕೇಸ್ ಕೊಟ್ಟ ಮೇಲೆ ಅವರು ಅಪಿಯರ್ ಆಗಿ ಕೋರ್ಟ್ ಏನು ನಿರ್ದೇಶನ ಕೊಡುತ್ತೋ ಅದನ್ನು ಜಾರಿ ಮಾಡ್ತೀವಿ ಅಂತ ಬೆಳಗ್ಗೆ ಕೂಡ ಹೇಳಿದ್ವಿ. Same thing we are doing ನಾವು.
ಸರ್, ಅಲ್ಲಿ ವಕೀಲರು ಹೇಳಿರೋದು ನಾವು ಬೆಳಗ್ಗೆ ಅಫಿಡೇವಿಟ್ ಹಾಕೋ ಟೈಮಲ್ಲೇ ಕೈ ಬಿಡ್ತಾ ಇದೀವಿ ಅಂತಾನೆ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ ವಕೀಲರು. ನಿಮ್ಮ ವಕೀಲರು ಮಾತಾಡಿರೋದು ಅಮೃತೇಶ್ ಅವರು.
ಹೇಳಾಯ್ತು, ಮೇಡ ಪಾಯಿಂಟ್.
ಅಮೃತೇಶ್ ನಮ್ಮ ವಕೀಲರಲ್ಲ.
ಇಲ್ಲಿ ನೋಡ್ರೆ ನೀವು ಬೆಳಗ್ಗೆ ಸರ್ ಇವರು
ನಮ್ಮ ವಕೀಲರಲ್ಲ ರೀ ಅವರು.
ನಮ್ಮ ನಮ್ಮ ವಕೀಲರು ನಾರಾಯಣ ಸ್ವಾಮಿ ಅವರು.
ಸರ್ ಸರಿ ನಿಮ್ಮ ಹಾಂ ನಾರಾಯಣ ಸ್ವಾಮಿ ಅವರು ಅವ್ರು ಹೇಳಿರೋ ಸರಿ. ಹಾಂ
ಅಲ್ಲ ಅಲ್ಲ, ಇವಾಗ ಕೋರ್ಟ್ ಆರ್ಡರ್ ಮಾಡಿದರೆ ನಾವು ಜಾರಿ ಮಾಡ್ತಾಯಿದ್ದೀವಿ. The matter ends.
ಹೇಳ್ಬಿಡಿ ಇನ್ನೊಂದ್ಸರಿ ಎಲ್ಲ ಎಂಪ್ಲಾಯೀಸ್ಗೆ.
ಅದರಲ್ಲಿ ಹೇರ್ ಸ್ಪ್ಲಿಟಿಂಗ್ ಅವಕಾಶವೇ ಇಲ್ಲ.
ವರ್ಕರ್ಸ್ಗೆ ಒಂದ್ಸರ್ತಿ ಹೇಳ್ಬಿಡಿ ಸರ್.
ಸರ್.
ಆ್ಯಂಡ್ ಎಲ್ಲರೂ ಕೂಡ ದಯಮಾಡಿ ಕೆಲಸಕ್ಕೆ ಹೋಗಿ, ನಾವು ಯಾವುದೇ ತೊಂದರೆಗಳಾದರೂ ನಾವು ನೋಡ್ಕೋತೀವಿ ಅನ್ನೋ ವಿಶ್ವಾಸನೇ ಅವ್ರು ಕೊಡ್ತಿದ್ದೀವಿ.
ಅಷ್ಟೇ.
ಆಯ್ತು.
ಬನ್ನಿ.
ಸರ್, ಈಗ ಅಷ್ಟು ಒಳಗಡೆ ಏಳನೇ ತಾರೀಕು ಒಳಗಡೆ ಗೌರ್ಮೆಂಟ್ ಏನಾದ್ರು ಮಾತುಕತೆ ಕರೆದ್ರೆ ಹೋಗ್ತೀರಾ ಹೇಗೆ?
ಓ, ನಾವು ದೇವರಾಣೆ ಹೋಗ್ತೀವಿ ಅಂತ ಹೇಳಿದ್ರೆ ಆಫ್ಟರ್ ಅಲ್ ಅಲ್ಟಿಮೇಟ್ಲಿ ಮಾತುಕತೆ ಮೂಲಕನೇ ಅದು ಬಗೆಹರಿಬೇಕಾಗ್ತದೆ.
ಸರ್, ಈಗ ಈಗ ಗೌರ್ಮೆಂಟ್ ನಿಮ್ಮನ್ನ ಸರ್, ಈಗ ಕೋರ್ಟ್ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿ ನೇರವಾಗಿ ಹೇಳಿರುವಂತ ಸಂದರ್ಭದಲ್ಲಿ ಕೋರ್ಟ್ ಇವಾಗ ಸರ್ಕಾರ ನಿಮ್ಮನ್ನ ಕರೆಯುತ್ತೆ ಅನ್ಸತ್ತಾ ಸಂಧಾನಕ್ಕೆ?
ಸರ್, ಅದು ಅಲ್ಟಿ
ಇಲ್ಲ, ಇವಾಗ ಸ್ಟ್ರೈಕ್ನ ನಾವು ಮುಂದೂಡಿದ ಮೇಲೆ ಏನು ಆ್ಯಕ್ಷನ್ ತಗೊಳ್ತಾರೆ ಅವರು?
ಸರ್ಕಾರ ಆಕ್ಷನ್ ತಗೊಳುತ್ತಲ್ಲ ಸರ್. ಈಗ ನೀವು ಅವರು ಕರೆದ್ರೆ, ಸರ್ಕಾರ ಕರೆದು ನಿಮ್ ಜೊತೆ ಮಾತುಕತೆ ಮಾಡ್ತೀವಿ ಅಂತ ಹೇಳಿದ್ರೆ ನೀವು ಹೋಗ್ತೀರಾ ಅಂತ ಹೇಳ್ತಿದ್ದಾರೆ.
ಹೌದು,
ಬಟ್ ಈಗ ಸರ್ಕಾರ ಈ ಪರಿಸ್ಥಿತಿಯಲ್ಲಿ ನಿಮ್ಮನ್ನ ಮಾತುಕತೆ ಕರೆಯುತ್ತೆ ಅನ್ಸತ್ತಾ?
ಕರೆಯುತ್ತಾ
ಕಾಮ್ರೇಡ್, ಒಂದು ನಿಮಿಷ.
ನಾವು ಹೆಂಗೆ ಹೇಳೋಣ, ಒಂದು ನಿಮಿಷ, ನಾವು ಹೆಂಗೆ ಹೇಳೋಣ, ಅದು ಅವ್ರಿಗೆ ಬಿಟ್ಟಿದ್ದು.
ಮೇಡಮ್ ಅವರೇ, ಒಂದು ನಿಮಿಷ. ಕೈಗಾ ಕೈಗಾರಿಕ್ ಕೈ ಕೈಗಾರಿಕಾ ಶಾಂತಿಯನ್ನ ಸಾರಿಗೆ ನಿಗಮಗಳಿಗೆ ಸ್ಥಾಪನೆ ಮಾಡಬೇಕು ಅವ್ರು ಹೇಳಿದ್ದಾರೆ. ಒಂದನೇದು. ಎರಡನೇದು, ಈ ರಾಜ್ಯತೆ ರಾಜ್ಯದ ಜನತೆಗೆ ಸುಗಮವಾದಂಥ ಸೇವೆ ಕೊಡಬೇಕು. ಅವೆರಡು ಸರ್ಕಾರಕ್ಕಿದ್ರೆ ಅವ್ರು ಕರೆದು ಮಾತುಕತೆ ಆಡಿ ಸೆಟ್ಲ್ ಮಾಡಬೇಕು. ಸೊ ಅದರಿಂದ ಅವ್ರು ಮಾಡ್ತಾರ ಬಿಡ್ತಾರ ಅನ್ನೋ ಪ್ರಶ್ನೆ ಇಲ್ಲ. ಕೈಗಾರಿಕಾ ಶಾಂತಿ ಬೇಕು. ಒಂದು ಲಕ್ಷದ ಹದಿನೈದು ಸಾವಿರ ಜನ ನೌಕರರು ನಗುಮುಖದಿಂದ ಕೆಲಸ ಮಾಡಬೇಕು. ಈ ನಾಡಿನ ಜನತೆ ಸೇವೆ ಮಾಡಲಿಕ್ಕೆ ಸರ್ಕಾರ ಮಾತುಕತೆ ಕರೀಬೇಕು, ಸೆಟ್ಲ್ ಮಾಡಬೇಕು. ಸಮಸ್ಯೆ ಸೆಟ್ಲ್ ಆಗದೆ ಇದ್ದರೆ ನಿರಂತರವಾಗಿ ಕೈಗಾರಿಕಾ ಸಮಸ್ಯೆ ಇರುತ್ತೆ, ಅಶಾಂತಿ ಇರುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ವಿನಂತಿ ಮಾಡಿದ್ದೀವಿ. ಸಾರಿಗೆ ನಿಗಮ ನೌಕರಲ್ಲಿ ನಾವು ವಿನಂತಿ ಮಾಡೋದು, ನೀವು ಆಡಳಿತ ವರ್ಗ ಮತ್ತಿತರೆ ಕೆಲವರು ಅಲ್ಲಿ ಕೆಳ ಹಂತದಲ್ಲಿ ಸಣ್ಣ ಸಣ್ಣ ಇದು ಮಾಡ್ತಾರೆ, ಅದು ಯಾವುದಕ್ಕೂ ನೀವು ಗಮನ ಕೊಡಬೇಡಿ. ಹೆದರಿಕೆ ಬೆದರಿಕೆ ಇದು ಯಾವಕ್ಕೂ ಕೂಡ ಗಮನ ಕೊಡಬೇಡಿ. ಜಂಟಿ ಕ್ರಿಯಾ ಸಮಿತಿ ಸದಾಕಾಲ ಸಾರಿಗೆ ನಿಗಮಗಳ ನೌಕರರ ಜೊತೆ ಇರುತ್ತೆ. ಮುಂದಿನ ಏನು ಕ್ರಮ ಇರುತ್ತೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ.
ಸರ್, ಈಗ ಆಲ್ರೆಡಿ ಡಿಸೆಂಬರ್ ವರೆಗೂ
ಸರ್? ಹಂಗಾರೆ ಈಗ ಸರ್ ಈಗ
ಹೇಳಿ
ಎಸ್ಮಾ ಜಾರಿ ಆಗಿದೆ.
ಸರ್ಕಾರದ
ಹಾಂ,
ಡಿಸೆಂಬರ್ ವರೆಗೂ ಎಸ್ಮಾ ಜಾರಿಯಾಗಿದೆ. ಎಸ್ಮಾ ಜಾರಿಯಾದಂತ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡೋಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಡಿಸೆಂಬರ್ ವರೆಗೂ ಕೂಡ ಮುಂದೂಡ್ತೀರಾ ನಿಮ್ಮ ಪ್ರತಿಭಟನೆ, ನಿಮ್ಮ ಮುಷ್ಕರವನ್ನು?
ಅಲ್ಲ, ಇವಾಗ ಸ್ಟ್ರೈಕ್ ವಾಪಸ್ ತಗೊಂಡ್ರೆ ಮುಂದೆ ಹಾಕಿದ್ದೀವಲ್ಲ.
ಸರ್ ಈಗ ಸರ್
ಮೇ
ಅದೇ ಡಿಸೆಂಬರ್
ಸರ್
ಇಲ್ಲಿ ಮೇಡಮರೇ
ವರೆಗೂ ಮುಂದೆ ಆಗ್ತೀರಾ?
ಸರ್.
ಮೇಡಮರೇ ಎಸ್ಮಾ ಪ್ರತಿ.